ವಿಷಯದಲ್ಲಿ ನಾವು ಮನವಿ ನಗರಸಭೆಗೆ ಕೊಟ್ಟಿದ್ದೇವೆ. ಈ ಅವರು ಬಂದು ದಿನಾಂಕ 16/7ರಂದು 2024ರಂದು ಕೊಟ್ಟಿದ್ದೇವೆ. ಅವರು ಯಾವುದೇ ರೆಸ್ಪಾನ್ಸ್ ಮಾಡಲಿಲ್ಲ. ಈಗ ಅವರ ಮನೆ ಕುಸಿದು ಬಿದ್ದಿದೆ, ಅವರಿಗೆ ಏಟಾಗಿದೆ, ಹಾಸ್ಪಿಟಲ್ ಇಲ್ಲಿದ್ದಾರೆ. ಇವಾಗ ಕೂಡ ಅವರು ಬರಲಿಲ್ಲ ನಗರಸಭೆಯಿಂದ. ವಾಣಿಯವರು, ನಮ್ಮ ಕಮಿಷನರ್ ವಾಣಿಯವರು ಇವಾಗ ಕೂಡ ಬರಲಿಲ್ಲ. ಇದಕ್ಕೆ ಹೊಣೆ ಯಾರು? ಇಲ್ಲಿ ಅಧಿಕಾರಿಗಳು, ಉಳ್ಳಾಲ ನಗರಸಭೆಯ ಅಧಿಕಾರಿಗಳ ಬೇಜವಾಬ್ದಾರಿಯೇ ಇದಕ್ಕೆ ಮುಖ್ಯ ಕಾರಣ. ಮತ್ತೆ ಅವರಿಗೆ ನಮ್ಮ ಪೌರಾಯುಕ್ತರಿಗೆ ನಾನು ಕೇಳುವುದೇನೆಂದರೆ, ಈ ವಿಷಯದಲ್ಲಿ ಈ ಮನವಿಯನ್ನು ಕೊಟ್ಟು ನಾನು ಶಾಸಕರಿಗೆ ಮತ್ತು ನಮ್ಮ ಜಿಲ್ಲಾಧಿಕಾರಿಯವರ ಗಮನಕ್ಕೆ ಕೊಡಬೇಕು ಅಂತ ಹೇಳಿದ್ದೇನೆ. ಅದು ಕೂಡ ಇಲ್ಲಿ ಆಗ್ಲಿಲ್ಲ. ಇಲ್ಲಿ ತನಕ ಇವರಿಗೆ ಯಾವುದೇ ಪರಿಹಾರ ಕೂಡ ಸಿಗ್ಲಿಲ್ಲ. ಇವತ್ತಿಗೆ ಎಷ್ಟು ದಿವಸ ಆಯ್ತು?
ಈ ಮೊದಲು ಬಂದಿದ್ದಾರೆ ಅವರು ಸ್ಥಳ ನೋಡ್ಲಿಕ್ಕೆ, ಇನ್ಸ್ಪೆಕ್ಷನ್ ಮಾಡ್ಲಿಕ್ಕೆ ಬಂದಿದ್ರ ನಿಮ್ಮ?
ಇನ್ಸ್ಪೆಕ್ಷನ್ ಮಾಡ್ಲಿಕ್ಕೆ ಅವ್ರು ಬರ್ಲಿಲ್ಲ ಇವಾಗಲೂ ಕೂಡ. ಅವರು ಹಾಸ್ಪಿಟಲ್ ಇಲ್ಲಿದ್ದಾರೆ ಕತಿಜಮ್ಮನವರು.
ತೊಂದರೆ ಚಂದ ಅವು ಎಂತ? ನಿಮ್ಮ ಹೆಸರು ಹೇಳಿ, ನಿಮ್ಮ ಹೆಸರು?
ಕಮರುನ್ನೀಸಾ.
ಸರಿ ಸರಿ.
9 ಗಂಟೆಗೆ ಕತೀಜಮ್ಮ ಎಂಬವರ ಮನೆಯು, ಹಂಚಿನ ಮನೆ ಈಗ ಕುಸಿದು ಬಿದ್ದಿದೆ. ಇದಕ್ಕೆ ಮೂಲ ಕಾರಣ ಉಳ್ಳಾಲ ನಗರಸಭೆಯ ಅಧಿಕಾರಿಗಳು. ಏಕೆಂದರೆ ನಾವು ದಿನಾಂಕ 16/7ರಂದು 2024ರಂದು ಉಳ್ಳಾಲ ನಗರಸಭೆಗೆ ಲಿಖಿತ ಮುಖಾಂತರ ಮನವಿಯನ್ನು ನೀಡಿದ್ದೇವೆ. ನಮ್ಮ ವಾರ್ಡಿನ ಕತೀಜಂಬ ಅವರ ಮನೆಯು ಏನು ಒಂದು ಕುಸಿದು ಬೀಳುವ ಹಂತದಲ್ಲಿದೆ. ಕೂಡಲೇ ಅವರಿಗೆ ಪುನರ್ವಸತಿ ಕಲ್ಪಿಸಬೇಕು, ಹಾಗೆ ಈ ಮನೆಯನ್ನು ದುರಸ್ತಿ ಮಾಡಬೇಕು ಅಂತ ಉಳ್ಳಾಲ ನಗರಸಭೆಯ ಪೌರಾಯುಕ್ತರಿಗೆ ನೀಡಿದ್ದೇವೆ. ಪೌರಾಯುಕ್ತರು ಇದರ ಕುರಿತು ಬೇಜವಾಬ್ದಾರಿಯಿಂದ ಇವತ್ತು ದೊಡ್ಡ ಒಂದು ಅನಾಹುತ ಆಗಿದೆ. ಇಲ್ಲಿ ಉಳ್ಳಾಲ ನಗರಸಭೆಯಲ್ಲಿ ಒಂದು ಪೌರಾಯುಕ್ತರು ಕೂಡ ಪರ್ಮನೆಂಟ್ ಆಗಿದ್ದ ಒಂದು ಪೌರಾಯುಕ್ತರು ಕೂಡ ಇಲ್ಲ. ಅವರಿಗೆ ಮಹಾನಗರ ಪಾಲಿಕೆಯಲ್ಲಿ ಮತ್ತೆ ಉಳ್ಳಾಲದಲ್ಲಿ ಜಂಟಿಯಾಗಿ ಏನು ಅವರು ಡ್ಯೂಟಿ ಮಾಡ್ತಾ ಇದ್ದಾರೆ. ಆದುದರಿಂದ ಇಲ್ಲಿಗೆ ಪರ್ಮನೆಂಟ್ ಆದ ಒಂದು ಪೌರಾಯುಕ್ತರನ್ನು ನೇಮಿಸಬೇಕು. ಮತ್ತೆ ಈ ಒಂದು ಖತೀಜಮ್ಮನವರ ಮನೆ ಏನು ಒಂದು ಇವತ್ತು ಈ ಅನಾಹುತಕ್ಕೆ ಆಗಿದೆ, ಇದಕ್ಕೆ ನೇರ ಹೊಣೆ ಉಳ್ಳಾಲ ನಗರಸಭೆಯ ಅಧಿಕಾರಿಗಳು ಹೊಣೆ ಹೊತ್ತಬೇಕು. ಈಗಾಗಲೇ ಒಬ್ಬರು ಇಬ್ಬರಿಗೆ ಗಾಯವಾಗಿದೆ, ಒಂದು ಸಣ್ಣ ಹುಡುಗಿಗೆ ಮತ್ತೊಬ್ಬ ಖಲೀಲ್ಗೆ ಅಂದ ಒಬ್ಬನಿಗೆ. ಖಲೀಲ್ ಈಗಾಗಲೇ ಉಳ್ಳಾಲ ಸಹಾರಾ ಹಾಸ್ಪಿಟಲ್ ಅಡ್ಮಿಷನ್ ಆಗಿದ್ದಾರೆ. ಇವರಿಗೆ ಪುನರ್ವಸತಿಗೆ ಸರ್ಕಾರದ ವತಿಯಿಂದ ಸೂಕ್ತವಾದ ಪರಿಹಾರವನ್ನು ನೀಡಬೇಕು. ಹಾಗೆ ಇದಕ್ಕೆ ಗಾಯಾಳುಗಳಿಗೆ ಕೂಡ ಸೂಕ್ತವಾದ ಒಂದು ಪರಿಹಾರವನ್ನು ಒದಗಿಸಬೇಕು ಅಂತ ನಾ ಈ ಮೂಲಕ ವಿನಂತಿಸುತ್ತಾ ಇದ್ದೇನೆ.
ಈ ಪುನರ್ವಸತಿ ಕೇಂದ್ರ ಇಲ್ವಾ ಇಲ್ಲಿ?
ಇಲ್ಲಿ ಪುನರ್ವಸತಿ ಕೇಂದ್ರ ಅಂತ ಇಲ್ಲ. ಈಗ ತುರ್ತು ಸಂದರ್ಭದಲ್ಲಿ ಮಳೆಗಾಲದಲ್ಲಿ ಇಷ್ಟು ಒಂದು ರಭಸವಾಗಿ ಮಳೆಗಳು ಬೀಳ್ತಾ ಇದೆ. ಇದಕ್ಕೆ ತುರ್ತಾಗಿ ಒಂದು ಪುನರ್ವಸತಿ ಒಂದು ಕೇಂದ್ರವಾಗಲಿ, ಇದಕ್ಕೆ ಏನಾದರೂ ತುರ್ತು ಸಂದರ್ಭದಲ್ಲಿ ನಾವು ಏನು ನಗರಸಭೆ ವತಿಯಿಂದ ಮಾಡಬೇಕು, ಅದು ಯಾವುದು ಕೂಡ ಇಲ್ಲಿ ಆಗ್ತಾ ಇಲ್ಲ.